ತಂದೆ ಮಾಳಿಂಗೇಶ್ವರ, ನಿನ್ನ ಕೃಪಾ ಕಟಾಕ್ಷದಿಂದ ಈ ಮನೆತನದ ಘನತೆ ಗೌರವ ಹಾಲ್ ನೊರೆಯಂತೆ ಉಕ್ಕುತ್ತಿದೆ ತಂದೆ. ಸಕಾಲಕ್ಕೆ ಮಳೆ ಬೆಳೆಯನ್ನು ಕೊಟ್ಟು ಈ ರೈತರ ಕುಟುಂಬವನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ. ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಿರುವ ನನ್ನ ಮೈದುನ ಕುಸ್ತಿ ಪೈಲ್ವಾನನಾಗಿ ಹೋರಾಡುತ್ತಿದ್ದಾನೆ. ಆ ನನ್ನ ಮೈದುನನ ಕೈಯಲ್ಲಿ ನೂರು ಆನೆಗಳಷ್ಟು ಶಕ್ತಿಯನ್ನು ಕೊಟ್ಟು ಕಾಪಾಡು. ಆದಷ್ಟು ಬೇಗ ನನ್ನ ತಂದೆ ಅಕ್ಷಿ ಹಾಕಿ ಅವಳು ಮದುವೆ ಮಾಡಿ ತನ್ನ ತಂದೆ ತಾಯಿಗಳ ಭಾರವನ್ನು ಕಡಿಮೆ ಮಾಡಿಕೊಡ್ಬೇಕಂತ ನನ್ನ ಭೀಮರಾಯ ಆಸೆ ಪಡ್ತಿದ್ದಾನೆ. ನನ್ನ ಆಸೆಯ ಆಸೆಯನ್ನು ಆದಷ್ಟು ಬೇಗ ನೆರವೇರಿಸು ತಂದೆ. ಅದು ಅಲ್ಲದೆ ನನ್ನ ಚಿಕ್ಕ ಮೈದುನ ಕರ್ಣ ಚಿಕ್ಕ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋಗಿದ್ದಾನೆ. ಅದೇ ಚಿಂತೆಯಲ್ಲಿ ನನ್ನ ಪತಿ ದೇವರು ದಿನನಿತ್ಯ ಕೊರಗಿ ಕೊರಗಿ ಸಣ್ಣಾಗಿ ಹೋಗುತ್ತಿದ್ದಾರೆ. ಆದಷ್ಟು ಬೇಗ ನನ್ನ ಮೈದುನ ಈ ಸಂಸಾರದ ಗೂಡು ಸೇರುವಂತೆ ಕರುಣಿಸಿ ಕಾಪಾಡು ತಂದೆ, ಕರುಣಿಸಿ ಕಾಪಾಡು. ಅಯ್ಯೋ, ಎಷ್ಟು ಮುದ್ದಾಗೈತ್ರಿ ಕುರಿ ಮರಿ. ಅಲ್ರಿ, ಆ ಕುರಿ ಹಿಂಡಿನಿಂದ ಈ ಕುರಿ ಮರಿನಾಗ್ಲಿಸಿ ಯಾಕ್ರಿ ತಂದ್ರಿ ನೀವು?
ಹುಚ್ಚಿ, ನನಗೆ ಮರು ಹೆಚ್ಚು ಅಂತ ಕಾಣುತ್ತದೆ. ನೀನೇ ಹೇಳಿರಲ್ಲವೇ ನಮ್ಮ ಮಹಾಡಿ ಮಹಾಲಕ್ಷ್ಮಿ ಪೂಜೆ ಇದೆ, ಬೇಗನೆ ಬಂದು ಬಿಡಿ ಅಂತ. ಅದಕ್ಕೆ ಈ ನಮ್ಮ ಮನೆ ಈ ನಮ್ಮ ಮನೆ ಕುಲ ಮನೆ ಕುಲದೇವತೆಯಾದ ಈ ಕುರಿಮರಿಯನ್ನು ಕರೆದುಕೊಂಡು ಬಂದಿದ್ದೇನೆ.
ಮೆಚ್ಚಿದೆ. ಈ ನಿಮ್ಮ ಆತ್ಮವಿಶ್ವಾಸದ ಮಮಕಾರದ ಮಾತಿಗೆ ನಾನು ಮೆಚ್ಚಿಕೊಂಡು. ಈ ಕುರಿ ಮರಿ ಅಂದ್ರೆ ಈ ರೈತರ ಕುಟುಂಬಕ್ಕೆ ಮಹಾಲಕ್ಷ್ಮಿ ಇದ್ದಂತೆ. ಸರಿಯಾದ ಸಮಯಕ್ಕೆ ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ಬಂದಿದ್ದಾರೆ. ಮೊದಲೇ ಲಕ್ಷ್ಮೀ ದೇವಿ ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡ್ತೇನೆ. ಒಂದ್ ನಿಮಿಷ ತಡೀರಿ. ಈ ಹೂವನ್ನು ನಿಮ್ಮ ಕೈಯಾರೆ ನನ್ನ ಮುಡಿಗೆ ಮುಡಿಸಿ. ಪತಿ ದೇವರ ಕೈಯಿಂದ ಮುಡಿಸಿಕೊಂಡಿರುವ ಹೂ ಸೂರ್ಯಾಸ್ತವಾಗುವವರೆಗೂ ಬಾಡುವುದಿಲ್ಲವಂತೆ.
ಮೆಚ್ಚಿದೆ ಸೌಭಾಗ್ಯ ನಿನ್ನ ಪತಿಯ ಮೇಲಿರುವ ಪ್ರೀತಿ ಗೌರವಕ್ಕೆ. ನಾನೇ ಹೂ ಮುಡಿಸುತ್ತೇನೆ.
ಸೌಭಾಗ್ಯ, ನೀನು ದಿನಾಲು ಈ ರೈತನ ಬೆನ್ನೆಲುಬಾದ ನೇಗಿಲಿಗೆ ಪೂಜೆ ಪುನಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿರುವೆಯಲ್ಲ, ಈ ನಿನ್ನ ಪ್ರಾರ್ಥನೆಯ ಕೂಗಿನಿಂದ ಆ ನನ್ನ ಕಿರಿಯ ಸಹೋದರ ಕರ್ಣ ಬಂದು ಈ ರೈತನ ಸಂಸಾರದ ಕೂಡಿಗೆ ಸೇರಿದರೆ ನಾವೆಷ್ಟು ಭಾಗ್ಯಶಾಲಿಗಳು.
ನಿಜಕ್ಕೂ ಭಾಗ್ಯಶಾಲಿಗಳೇ. ನಿಮ್ಮ ತಮ್ಮನ ಮೇಲೆ ನೀವಿಟ್ಟುಕೊಂಡಿರುವ ಅಮರವಾದ ಪ್ರೀತಿ, ಈ ಭೂತಾಯಿ ಮೇಲೆ ನೀವಿಟ್ಟುಕೊಂಡಿರುವ ಅಗಾಧವಾದ ನಂಬಿಕೆ, ಈ ಪ್ರಕೃತಿ ಮಾತೆ ಮೇಲೆ ನೀವಿಟ್ಟುಕೊಂಡಿರುವ ಪೂಜಾ ಭಾವನೆ, ಯಾವ ಯಾವ ನೀತಿ ನಿಷ್ಠೆಯಿಂದ ನಡೆಯುವ ಈ ನಿಮ್ಮ ನಡತೆಯನ್ನು ಕಂಡು ಆ ಮಾಳಿಂಗೇಶ್ವರ ಕೃಪೆಯಿಂದ ಕಳೆದ ಹೋದ ನನ್ನ ಮೈದುನ ಖಂಡಿತ ಸಿಕ್ಕೇ ಸಿಗುತ್ತಾನೆ. ಆ ನಂಬಿಕೆ ನನಗಿದೆ, ನನಗಿದೆ.
ನೀನು ಈ ರೈತರ ಮನೆ ಸೊಸೆಯಾಗಿ ಬಂದು ಈ ನನ್ನ ಬಾಳನ್ನೇ ಬೆಳಗಿಸಿದೆ. ಇನ್ನು ಹಿರಿಯ ತಮ್ಮ ಕ್ರಾಂತಿಯನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಮಿಗಿಲಾಗಿ ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಿರುವುದು ನೋಡಿದರೆ ನಿನ್ನನ್ನು ನನ್ನ ಧರ್ಮಪತ್ನಿಯಾಗಿ ಸ್ವೀಕರಿಸಲು ನಾನು ಯಾವ ಜನ್ಮದ ಪುಣ್ಯ ಮಾಡಿದನೇನೋ.
ಇಷ್ಟಕ್ಕೆ ನೀವು ಭಾವುಕರಾಗಬೇಡಿ. ಇದು ನನ್ನ ಕರ್ತವ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ ಕೊಟ್ಟ ಮನೆ ಸರ್ವೋತ್ತಮಕ್ಕಾಗಿ ಹಗಲು ರಾತ್ರಿ ಎನ್ನದೆ ಶ್ರಮ ಪಡುವುದು ಈ ಭಾರತ ನಾರಿಯ ಪರಂಪರೆಯ ಪರಮ ಕರ್ತವ್ಯ ಅಲ್ಲ.
ನೀನು ಎಷ್ಟು ಮಾಡಿದರೂ ಕಲಿತವಳು, ನನಗಿಂತ ಹೆಚ್ಚು ಜ್ಞಾನವುಳ್ಳವಳು. ಹಾ, ಹೋಗಲಿ ಬಿಡು. ನನ್ನ ತಮ್ಮ ಕ್ರಾಂತಿಯಲ್ಲಿ
ಅದು ನೂಲು ಹುಣ್ಣಿಮೆ ಅಲ್ವಾ? ಅದಕ್ಕೆ ನಾನು ಅಣ್ಣ ಭೀಮರಾಯನಿಗೆ ಕರೆದುಕೊಂಡು ಬರ್ತೀನಿ ಅಂತ ಹೋದವರು ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ.
ಓಹೋ, ಹಾಗಾದರೆ ಮನೆಯಲ್ಲಿ ಯಾರೂ ಇಲ್ಲ. ರೈತರು ಬಂದು ನೀನು ಚಂದ್ರ ಚಕೋರ ಎಂದು.
ಆಯ್ತಣ್ಣ, ನಿಮ್ಮ ಇಚ್ಛೆಯಂತೆ ಆಗ್ಲಿ.
ಗಾಳಿನ ಮೂಗುತಿ ಮುತ್ತು ಚಂದ, ವಾಲಿ ಜುಮ್ಕಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಕಟ್ಟು ಚಂದ. ಬೆರಳಿಟ್ಟರೆ ಈ ರಂಗಿ ನಾಚುತೈತೆ ಮದರಂಗಿ, ಕಾಲಿಟ್ಟರೆಗೆ ಜಗಳ ಜಿಗಿಯುತ್ತೈತೆ ಮರುಳಾಗಿ, ರೆಪ್ಪೆಗಳ ಮಿಟುಕಿಸಿ ಹೂವರಳಿಸ ಪರಿಚಂದ, ನೆರಳು ಸೋಕಿ ನೆಲವೆಲ್ಲ ಹಸಿರಾಗಿಸ ಗುಣ ಚಂದ, ಕೊಡಜಾತಿ ತಮ್ಮೆಲ್ಲರೆಲ್ಲ ಕೊಡೆದ ಈ ಗೊಂಬೆ ಚಂದ.
I love you mama, I love you mama.
ಮೂಗುತಿ ಮುತ್ತು ಚಂದ, ವಾಲಿ ಜುಮ್ಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡಿ ಜುಟ್ಟು ಚಂದ. ಕಾವೇರಿ ಅಲೆಯೊಳಗೆ ಇವಳ ಮುಖವ ಕಂಡಿದ್ದೆ, ತಂಗಾಳಿ ನಾಡೊಳಗೆ ಇವಳ ಸಿರಿಯ ಸೋಕಿದ್ದೆ, ಮಡಿಹನಿಯ ಇಬ್ಬನಿಯ ತಿದ್ದಿ ತೀಡಿ ಮುಖ ಚಂದ, ಚಂದ್ರನನ್ನು ನೆನೆ ನೆನೆದು ಅದ್ದಿ ತೆಗೆದು ಎದೆ ಚಂದ, ಕನ್ನಡಾಂಬೆ ಗಂಧದಲ್ಲಿ ಕಣ್ಣು ತುಂಬಿ ಹೆಣ್ಣು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಮ್ಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಚಡಿ ಜುಟ್ಟು ಚಂದ, ಮೂಗುತಿ ಮುತ್ತು ಚಂದ, ವಾಲಿ ಜುಮ್ಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಚಡಿ ಜುಟ್ಟು ಚಂದ, ಬೆಲ್ಲದಟ್ಟು ತುಡು ಚಂದ, ಬೆಳ್ಳಿ ಬೆಳಕು ನಡು ಚಂದ, ಮಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ಪಡು ಚಂದ. ಲಾ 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 ಲಾ.
ಗುರುಗಳೇ, ಈ ನಿಮ್ಮ ಶಿಷ್ಯನಿಗೆ ಆಶೀರ್ವಾದ.
ಏಳು ಎದ್ದೇಳು ಹುಲಿ, ನನ್ನ ಹೃದಯಗತ್ತ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಮತ್ತು ತವರಿನ ತೊಟ್ಟಿಲು ತುಂಗಳ ಊರು ಮೂರು ತುಂಗಳ ಊರು ಮೂರು ರಾಜ್ಯಗಳಲ್ಲಿ ಸುತ್ತು ಮಿಂತು ಮಿಂಚುವಂತ ಮಾಡಿದೆಯಲ್ಲ, ನಿಜವಾಗಲೂ ನಿನ್ನಂತ ಶಿಷ್ಯನ ಪಡೆದಕ್ಕೆ ನಾನು ಧನ್ಯ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಬೆಳ್ಳಿ ಕಡಗ ಹಾಕಿ ಬೆನ್ನ ತಟ್ಟಿದ್ರು. ಅದನ್ನು ಇಂದು ನಿನಗೆ ದಾರಿ ಎರೆದು ಕೊಡ್ತೇನೆ.
ಕ್ರಾಂತಿ, ಈ ಸದಾ ನಿನ್ನ ಕೈಯಲ್ಲಿ ಇರಬೇಕು. ನಿನ್ನ ಕೈಯಲ್ಲಿ ಇರುವ ತನಕ ಸೋಲೆಂಬ ಶಬ್ದವೇ ಸುಳಿಯುವುದಿಲ್ಲ. ಇದು ಕೇವಲ ಖಡ್ಗ ಅಂತ ತಿಳ್ಕೋಬೇಡ, ಈ ನಿನ್ನ ಗುರುವಿನ ಆತ್ಮ ಅಂತ ತಿಳಿದುಕೋ.
ನೀವು ನನ್ನ ಮಾವನಾದರೂ ನನ್ನ ಕುಸ್ತಿ ಕಲಿಸಿದ ಗುರು. ಅಷ್ಟೇ ಅಲ್ಲದೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ನಿಮ್ಮ ಅಂದಿಗೆ ಇರ್ತದೆ ಗುರುಜಿ. ತಂದೆ ತಾಯಿಗಳಿಗಿಂತ ಮಿಗಿಲಾದ ಅಣ್ಣ ಅತ್ತಿಗೆರ ಕೈತುತ್ತು ತುಂಡು ಒಳೆದ ಹುಲಿ ಇದು. ಎದುರಾಳು ಯಾರೇ ಇರಲಿ, ಮೀಸಿ ತಿರುವಿ ಸಡ್ಡು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಛಲದಂತ ಮಲ್ಲನ ಚದುರಂಗದ ಆಟ.
ಶಬಾಸ್ ಕ್ರಾಂತಿ, ಶಬಾಸ್. ನಿನ್ನ ಸೌರತಗಳನ್ನು ದಿಟ್ಟು ನುಡಿಗಳನ್ನು ಕೇಳಿ ನನಗೆ ಆನಂದವಾಯಿತು.
ಯಾರನ್ನು ದೋಷಿಸಬೇಡ, ಸುಳ್ಳನ್ನು ಹೇಳಬೇಡ, ಇದೇನೇ ನೀನೇ ಭಗವಂತ. ಜಮ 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 ಜಮ. ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮೋನೆ, ಇಲ್ಲೆಲ್ಲೂ ಚನ್ನದಲ್ಲೂ ಹುಟ್ಟೋದು ಇಲ್ಲೇನೆ.
ನಾನೇ ಗೆದ್ದನೆಂದು ತಲೆ ಎತ್ತಿ ಮೀಸಿ ತಿರುಗಿ ತಿರುಗಿ ಬರಲೇ ಕ್ರಾಂತಿ. ಹಿಂದಕ್ಕೊಂದು ದಿನ ಆಳಿನ ಸಿಂಧೂರ ಲಕ್ಷ್ಮಣ ನನ್ನ ಚಕ್ರಾಧಿಪತಿಯಲ್ಲಿ ಸಿಕ್ಕು ಸತ್ತು ಸಣ್ಣಾಗಿ ಹೋಗಿದ್ದಾನಲೇ ಮಗನ. ಇಂದು ನನ್ನ ಆಳಿನ ತಲೆ ಕತ್ತರಿಸಿ ಈ ಕರುನಾಡ ಮಣ್ಣಿನಲ್ಲಿ ಹೂತನ ಹಾಕದಿದ್ದರೆ ಆ? ಈ ರಾಜ್ಯದ ಅಧಿಪತಿಯಾದ ಮಂತ್ರಿವರ್ಮ ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕಿಂಗ್ ಗರುಡ ರಾಜನೇ ಅಲ್ಲ.
ಎಲೆ ಗರುಡ, ಎಲುವು ಇಲ್ಲದ ನಾಲಿಗೆ ಅಂತ ಹೇಳಿ ಬಾಯಿಗೆ ಬಂದಂತ ಮಾತನಾಡಬೇಡಿ. ಆ ನಿನ್ನ ಹೊಲಸ ನಾಲಿಗೆಯನ್ನು ಕತ್ತರಿಸಿ ಕೈಯಲ್ಲಿ ಕೊಟ್ಟು ಬಿಡೋನು ಪುಣ್ಯ.
ಯಪ್ಪ ಟಾಟ ಆತ್ರಿ, ಹೊಡಿತ್ರಿ ಕೋಲಿ ಮುಂಚ, ಹೊಡಿತ್ರಿ ಸಿಡ್ಲು, ನಮಗ ಚರಿತ ಹೋಗದ ಬತ್ರಿ.
ನನಗ ಎಚ್ಚರಿಕೆ ಗಂಟೆ ಬಾರಿಸಿ ಹೇಳಬಡಲೇ ಕತ್ತಕ್ಕಿರುವ ನಿನ್ನಿಂದ ಪೈಲ್ವಾನ್ ಭೀಮ್ಯಾದನಂದು ಹರಿಯಾಡುವ ಮಗಲ. ಹೊತ್ತು ನೋಡಿ ಆರಿಸುವೆ ಈ ನಿನ್ನ ಗುರುವಿನ ದರಿದ್ರವಾದದೇನು?
ಎಲೆ ಗಂಡಸ್ತನವಿಲ್ಲದ ಚಂಡ, ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಚ ಶಬ್ದ ಮಾತನಾಡುವುದು ಅಷ್ಟೇ ಮಗನ. ಸಿಗರೇಟಿನಿಂದ ಹೊಗೆ ಬಿಡಿಯೋನು ಲೊಚ್ಚ ನನ್ನ ಮಗನೇ.
ಏ ಕ್ರಾಂತಿ, ಬಿಡ್ರು, ಬಿಟ್ಟು ಬಿಡು ಆ ಏಕೇನು. ಲೇ ಗರುಡರಾಜ್, ಸ್ವಕ್ಕಿನಿಂದ ಮೆರೆತಿರೋ ಶ್ರೀಮಂತ ಗರುಡರಾಜ್, ಇದು ಕೆರಳಿದರೆ ಕರ್ನಾಟಕದ ಹುಲಿ, ಸಿಡಿದೆದ್ದರೆ ಭಾರತದ ಬೌದ್ಧರ ಹುಲಿ, ಕೊಚ್ಚಿಕೊಂಡರೆ ಜಗತ್ತಿಗೆ ರೊಚ್ಚಿಗೆದ್ದ ರೈತನ ಹುಲಿ.
ನನಗೆ ಉಪದೇಶ ಮಾಡಿ ಹೇಳಲಕ್ಕ ನೀ ನನ್ನ ಗುರುನಲ್ಲ, ನಾ ನಿನ್ನ ಶಿಷ್ಯನೂ ಅಲ್ಲ. ಕಾಡಿನ ಹುಲಿ ಹತ್ತಿರುವ ಈ ಇಲಿಯನ್ನು ಬೆಳೆಸಿರುವ ಇದೇ ಇದೇ ವರ್ಷ, ಮುಂದಿನ ವರ್ಷ ಇದೇ ಕುಸ್ತಿಯ ಕಣದಲ್ಲಿ ಇವನ ಮಣ್ಣ ಮಕ್ಕಸದ ಬಿಡಲಾರೆ ಈ ರಣಧೀರ.
ಏ ಬಂಡ ನನ್ನ ಮಗನೇ, ಮುಂದಿನ ವರ್ಷಕ್ಕೂ ಇಡೀ ನಿನ್ನ ಏಳೇಳು ಜನ್ಮ ಜನಿಸಿ ಬಂದರು ಅದು ನಿನ್ನಿಂದ ಸಾಧ್ಯ. ಈ ನನ್ನ ಗುರುವಿನ ಕೃಪೆದಿಂದ, ಈ ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ನನ್ನ ಬಾಹುಗಳ ಬಂಧನದಿಂದ ನಿನ್ನ ದರಿದ್ರ ದಯೆಯಲ್ಲಿರುವ ಎಲುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ಹುಡಿ ಎಬ್ಬಿಸಿದ ಬಹದ್ದೂರ್ ಭಾವನೆ ಅಲ್ಲ ಈ ಕ್ರಾಂತಿ.
ಸ್ವಕ್ಕಿನಿಂದ ಮೆರೆತಿರೋ ಶ್ರೀಮಂತ ಗರುಡರಾಜ್, ಇದು ಕೆರಳಿದರೆ ಕರ್ನಾಟಕದ ಹುಲಿ, ಸಿಡಿದೆದ್ದರೆ ಭಾರತದ ಬೌದ್ಧರ ಹುಲಿ, ಚಂಬ ಕೊಚ್ಚಿಕೊಂಡರೆ ರೊಚ್ಚಿಗೆದ್ದ ರೈತನ ಹುಲಿ.
ಬರ್ರಿ ರಾಜನವ್ರ, ಮುಂದೆ ತೋರ್ಸನು ಏನಂತ ಪವರ್ ರೀ.
ಮುಂದೆ ಏಕೆ ನಾನು ಮನಸ್ಸು ಮಾಡಿದರ ಎಂದ ಇದೇ ಕ್ಷಣ ತೋರಿಸುವೆ ಇವರಿಗೆ ಹಗಲ ನಕ್ಷತ್ರಗಳನ್ನು. ನಡೆ ಬರ ಕಾಲಚಕ್ರ ಪ್ರಾರಂಭ. ಇವರ ಅಂತ್ಯಮದು ಈ ಗರುಡ ರಾಜನ ಅಂಗೈಲಿರುವುದು.
ಲೇ ಕ್ರಾಂತಿ, ನಾನು ಯಾರು ಎಂಬುದು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೇ ಮಗನ. ಸಾಧಾರಣ ಸಿಂಹ ಅಲ್ಲ, ನರಸಿಂಹ. ಏ!
ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮನೆ, ಇನ್ನೆಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ.
ಹೋಗಲೇ ಹೋಗು. ಆ ಅಂತ್ಯ ಎಂಬ ಕಂತೆ ನನ್ನ ಕೈಯಲ್ಲಿ ನಿನ್ನ ಹಣೆ ಬರಬರ್ದಿದ್ದರೆ ಅದನ್ನು ಯಾರಿಂದನೂ ತಪ್ಪಿಸಲು ಸಾಧ್ಯವಿಲ್ಲ.
ಹೋಗಲಿ ಬಿಡು ಕ್ರಾಂತಿ, ಈ ಸಂತೋಷ ಸುದ್ದಿಯನ್ನು ನಿನ್ನ ಅನ್ನ ಅತ್ತಿಯಂದ್ರಿಗೆ ಮನೆಗೆ ಹೋಗಿ ಹಚ್ಚಿಕೋ. ನಾನು ಹುಡುಗರು ತಾಲಿ ಮಾಡ್ತಿದ್ದಂತ ಗಡಿ ಮನೆ ಕಡೆ ಹೋಗಿ ಬರ್ತೇನೆ.
ನಿಮ್ಮ ವೀಚವಿಂತಾಗಲಿ ಗುರುದೇವ. ಗೆಲುವಿನ ಅಮಲವನ್ನು ತಲೆಯ ಮೇಲೆ ಏರಲು ಬಿಡಬಾರದು, ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ತಳ್ಳಬಾರದು ಎಂಬ ನನ್ನ ಅಣ್ಣನ ಅಮೃತವಾಣಿ ನಾನೆಂದೂ ಮರೆಯಬಾರದು. ಮುಡಿದ ಮಲ್ಲಿಗೆ ಮಂದಾಸದಿಂದ ಮುಗುಳ್ನೆಗೆ ಬೀರುವ ಆ ಚೆಲುವಿನ ಚಂದ್ರಮುಖಿ ಎಲ್ಲಿ ಮರೆಯಾದಳು? ಆ ಚೆಲುವಿನ ಚಂದ್ರಮುಖಿ.